ಚಿಕ್ಕಬಳ್ಳಾಪುರದಲ್ಲಿ ನಿರಂತರ ಮಳೆ ಆಗ್ತಾ ಇದೆ. ಪರಿಣಾಮ ಜಿಲ್ಲೆಯಲ್ಲಿ ಸತತ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ತಹಶೀಲ್ದಾರ್ಗೆ ಡಿಸಿ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಈಗ ತಾಲೂಕು ಕೇಂದ್ರ ಸ್ಥಾನಗಳಲ್ಲಿ ಇರುವಂತೆ ಡಿಸಿ ವಾರ್ನಿಂಗ್ ಮಾಡಿದ್ದಾರೆ. ಮಳೆ ಹಾನಿ ಬಗ್ಗೆ ಕಟ್ಟೆಚ್ಚರ ವಹಿಸಿ ಅಂತ ಸೂಚನೆ ಕೂಡ ಕೊಟ್ಟಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಡಿಸಿ ಎಲ್ಲ ತಾಲೂಕು ಅಧಿಕಾರಿಗಳಿಗೂ ಇದೀಗ ವಾರ್ನಿಂಗ್ ಕೊಟ್ಟಿದ್ದಾರೆ. ಮಳೆ ಹಾನಿ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ. PN Ravindra ಆ ಭಾಗದ ಡಿಸಿ ಹಾನಿಗೊಳಗಾದ ಮನೆ ಮತ್ತು ಬೆಳೆಗಳಿಗೆ ಕೂಡಲೇ ಪರಿಹಾರ ಘೋಷಣೆ ಮಾಡಿ ಅಂತ ಹೇಳಿದ್ದಾರೆ. ಓಕೆ, ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಡಿಸಿ ಇದೀಗ ಏನೇನಾಗಿದೆ ಅನ್ನೋದರ ರಿಪೋರ್ಟ್ ಅನ್ನ ತಗೊಂಡು ತಾಲೂಕು ಅಧಿಕಾರಿಗಳಿಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಅಲ್ಲೇ ಜಾಗದಲ್ಲೇ ಇದ್ದು ಏನೇನು ವ್ಯವಸ್ಥೆ ಬೇಕು ಮಾಡಿಕೊಡಿ ಅಂತ, ಪರಿಹಾರವೂ ಕೂಡ ಈ ಕೂಡಲೇ ಇಮಿಡಿಯೇಟ್ ಆಗಿ ಅದ್ರ ಬಗ್ಗೆ ಗಮನವಹಿಸಿ ಅಂತ.
ನಮ್ದು ಕುಡಿಯೋ ನೀರು ನಾವು ಕೆರೆ ಏನಿದೆ ಭಕ್ತರಳ್ಳಿ ಹತ್ರ ಕೆರೆ ಫುಲ್ ಆಗಿದೆ ಸರ್. ಇನ್ನು ಅರ್ಧಡಿ ಮಾತ್ರ ಇದೆ ಸರ್ ಗೋಡೆ ಹೋಗ್ಲಿಕ್ಕೆ. ಅದು 50% ಫಿಲ್ ಆಗಿದೆ.
ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಳೆ ಉತ್ತಮವಾಗಿ ಬೀಳ್ತಾ ಇದೆ. ಕಳೆದ 3-4 ದಿನಗಳಿಂದಲೂ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮಳೆ ಬರ್ತಾ ಇದೆ. ಇನ್ನೂ ಕೂಡ ಮಳೆ ಆಗ್ತಕ್ಕಂಥ ಒಂದು ಫೋರ್ಕಾಸ್ಟು ಇನ್ನೂ ಕೂಡ ಇದೆ. ಹಾಗಾಗಿ ಎಲ್ಲ ತಹಶೀಲ್ದಾರ್ಗಳಿಗೂ ಕೂಡ ನಾವು ಹೆಡ್ ಕ್ವಾರ್ಟರಲ್ಲಿ ಇರಬೇಕು ಮತ್ತು ಕಟ್ಟೆಚ್ಚರವನ್ನು ವಹಿಸಬೇಕು ಅಂತಲೂ ಕೂಡ ನಾವು ಹೇಳಿದ್ದೀವಿ. ತಹಶೀಲ್ದಾರ್ಗಳ ಜೊತೆಯಲ್ಲಿ ಈಗ ಮಾಹಿತಿಯನ್ನು ನಾನು ಪಡ್ಕೊಂಡಿದ್ದೀನಿ. ಜಿಲ್ಲೆಯಲ್ಲಿ ಒಟ್ಟು 20 ಮನೆಗಳು ಬಿದ್ದಿದೆ. ಅದರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ 4 ಮನೆ, ಚಿಂತಾಮಣಿಯಲ್ಲಿ 8 ಮನೆ, ಗೌರಿಬಿದನೂರಿಂದ 2 ಮನೆ, ಮಂಚನಹಳ್ಳಿಯಲ್ಲಿ 1 ಮನೆ, ಹಾಗೆ ಶಿಡ್ಲಘಟ್ಟದಲ್ಲಿ 5 ಮನೆ, ಹೀಗೆ ಒಟ್ಟು ಎಲ್ಲ ಸೇರಿದ್ರೆ 20 ಮನೆಗಳಿಗೆ ಹಾನಿಯಾಗಿದೆ. ಇದರಲ್ಲಿ ಪಾರ್ಷಿಯಲ್ ಡ್ಯಾಮೇಜು ಆಗಿದೆ ಮತ್ತು ಫುಲ್ಲಿ ಡ್ಯಾಮೇಜು ಕೂಡ ಆಗಿರ್ತಕ್ಕಂಥದ್ದಿದೆ. ಈಗ ನಮ್ಮ PD ಅಕೌಂಟಲ್ಲಿ ದುಡ್ಡಿದೆ, ಎಲ್ಲ ತಹಶೀಲ್ದಾರ್ಗಳಿಗೆ ಕೂಡ ನಾವು ಕೊಟ್ಟಿದ್ದೀವಿ. ಹಾಗಾಗಿ ಯಾವ ಮನೆಗಳು ಹಾನಿಗೆ ಒಳಗಾಗ್ತವೋ ಕೂಡಲೇ ಒಂದು ಸ್ಪಾಟ್ ಇನ್ಸ್ಪೆಕ್ಷನನ್ನು ಮಾಡಬೇಕು. ಮಾಡಿಬಿಟ್ಟು ಅದಕ್ಕೆ ಪಾರ್ಷಿಯಲಿ ಡ್ಯಾಮೇಜ್ ಆಗಿದೆಯೋ ಫುಲ್ಲಿ ಡ್ಯಾಮೇಜ್ ಆಗಿದೆಯೋ ಅಂತೇಳಿ ನೋಡ್ಕೊಳ್ಬೇಕು. ಕೂಡಲೇ ಅವರಿಗೆ ನಿಯಮಾನುಸಾರ ಪೇಮೆಂಟನ್ನು ಪಾವತಿ ಮಾಡ್ತಕ್ಕಂಥದ್ದೇನಿದೆ ಅದನ್ನು ಮಾಡಬೇಕು. ಹಾಗಾಗಿ ಹಣಕ್ಕೇನು ಕೊರತೆ ಇಲ್ಲ, ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೂನ್ 1ರಿಂದ ಇಲ್ಲಿ ತನಕ ನಮಗೆ ಒಟ್ಟು 38 ಮನೆಗಳು ಬಿದ್ದಿತ್ತು. 38 ಮನೆಗಳು ಬಿದ್ದಿತ್ತು. ಸುಮಾರು 16 ಲಕ್ಷ ರೂಪಾಯಿಗಳನ್ನು ನಾವೀಗ ಆಲ್ರೆಡಿ ಜನರಿಗೆ ನಾವು ಕೊಟ್ಟಿದ್ದೀವಿ. ಇದರ ಜೊತೆಗೆ 1 ಅಕ್ಟೋಬರಿಂದ 2025ರ ತನಕ ಒಟ್ಟು 20 ಮನೆಗಳು ಬಿದ್ದಿರ್ತಕ್ಕಂಥದ್ದು ನಮಗೆ ಇದು ಸಿಕ್ಕಿದೆ, ವಿವರ ಸಿಕ್ಕಿದೆ. ಹಾಗಾಗಿ ಆಗಿದೆ. ಕ್ರಾಪ್ ಲಾಸ್ ಬಗ್ಗೆನೂ ಕೂಡ ನಾನು ಕೇಳಿದ್ದೀನಿ. ಹಾರ್ಟಿಕಲ್ಚರ್ ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿನ JD ಅವರಿಗೆ ಮತ್ತು DD ಅವರಿಗೂ ಕೂಡ ನಾವು ಸೂಚನೆಯನ್ನು ಕೊಟ್ಟಿದ್ದೀನಿ. ಒಂದು ವೇಳೆ ಎಲ್ಲೇ ಕ್ರಾಪ್ ಲಾಸ್ ಆಗಿದ್ದರೂ ಕೂಡ ಅದನ್ನು ಹೋಗ್ಬಿಟ್ಟು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟನ್ನು ಕೊಟ್ಟರೆ ಅದನ್ನು ಕೂಡ ಪರಿಶೀಲನೆ ಮಾಡಿಕೊಂಡು ನಾವು ನಿಯಮಾನುಸಾರ ಅವರಿಗೂ ಕೂಡ ಪೇಮೆಂಟ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ.